ನನ್ನ ಪ್ರೀತಿಯ ಸುರಪುರ ತಾಲೂಕಿನ ಬಂಧುಗಳೇ, ನಾನು ನಿಮ್ಮ ಪ್ರೀತಿಯ ನಿಮ್ಮ ದಣಿ ರಾಜಾ ವೆಂಕಟಪ್ಪ ನಾಯಕ. ನಿಮ್ಮ ಸೇವೆ ಮಾಡೋದಕ್ಕೆ ನನಗೆ ಅಭೂತಪೂರ್ವ ಗೆಲುವು ಕೊಟ್ಟು ನಿಮ್ಮ ಸೇವೆ ಮಾಡೋದಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟಿದ್ರಿ. ಆದರೆ ಆ ಭಗವಂತ ನಿಮ್ಮ ಸೇವೆ ಮಾಡಲು ನಿಮ್ಮ ಜೊತೆ ಇರಲು ಬಿಡಲಿಲ್ಲ. ವಿಧಿ ನನ್ನ ಕರೆದುಕೊಂಡು ಬಿಡ್ತು. ನಾನು ಈಗ ನಿಮ್ಮ ಜೊತೆ ಇಲ್ಲ, ಆದರೆ ನಾನು ನಿಮ್ಮ ಜೊತೆ ಸದಾ ಯಾವಾಗಲೂ ಇರುತ್ತೀನಿ. ನನ್ನ ದೇಹ ಭೂಮಿ ಮೇಲೆ ಇಲ್ಲ, ಆದರೆ ನನ್ನ ಜೀವ ನಿಮ್ಮ ಜೊತೆಗೆ ಇರುತ್ತೆ. ನಿಮ್ಮ ಸೇವೆಗೆ ನನ್ನ ಐದು ಜನ ಮಕ್ಕಳನ್ನ ನಿಮ್ಮ ಮಡಿಲಿನಲ್ಲಿ ಹಾಕಿದ್ದೀನಿ. ನಾನು ನಿಮ್ಮ ಜೊತೆ ಇಲ್ಲ ಅಂತ ನಿಮಗೆ ಕೊರಗು ಬೇಡ. ನನ್ನ ಮಕ್ಕಳು ನಿಮ್ಮ ಜೊತೆಗೆ ಇದ್ದು ಸದಾ ನಿಮ್ಮ ಸೇವೆ ಮಾಡ್ತಾರೆ. ಈಗ ನಾನು ಇಲ್ಲ, ನಿಮ್ಮ ಮನೆಯ ಮಗನಾದ ರಾಜ ವೇಣುಗೋಪಾಲ ನಾಯಕನಿಗೆ ತಮ್ಮಲ್ಲಿ ವಜ್ರದಂತಿರುವ ಅತ್ ಅಮೂಲ್ಯವಾದ ಮತವನ್ನ ಕೊಟ್ಟು ಆರಿಸಿ ತರಬೇಕೆಂದು ತಮ್ಮಲ್ಲಿ ನನ್ನ ಮನವಿ. ನನ್ನ ಐದು ಜನ ಮಕ್ಕಳನ್ನ ನಿಮ್ಮ ಕೈಯಲ್ಲಿ ಕೊಟ್ಟಿದ್ದೀನಿ. ಸದಾ ನನ್ನ ಮಕ್ಕಳು ನಿಮ್ಮ ಸೇವೆ ಮಾಡ್ತಾರೆ. ಧನ್ಯವಾದಗಳು. ನಿಮ್ಮ ಪ್ರೀತಿಯ ದಣಿ ರಾಜ ವೆಂಕಟಪ್ಪ ನಾಯಕ.